ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಹತ್ರ ಹೊಸ ಇದೆ ಅಕ್ಟೋಬರ್ ಆರನೇ ತಾರೀಕು ನನ್ನ ಜನ್ಮದಿನ ಪ್ರತಿ ವರ್ಷ ನೀವೆಲ್ರು ಹೇಗೆ ನೀವ್ ಬೆಳೆಸಂತ ಹುಡುಗನ್ನ ಆಚರಿಸಿ ಆಶೀರ್ವಾದ ಮಾಡಿದಿರೋ ಈ ವರ್ಷನೂ ನೀವೆಲ್ರು ಬಂದು ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ ಏನಕ್ಕೆ ಅಂದ್ರೆ ನಿಮ್ಮ ಆಶೀರ್ವಾದನೆ ಶ್ರೀರಕ್ಷೆ ಆ ನಿಮ್ಮ ಆಶೀರ್ವಾದ ಇಲ್ಲದೆ ಏನೂ ಆಗಲ್ಲ ಆ ಪ್ರತಿ ವರ್ಷನೂ ನೀವೆಲ್ಲ ಕಷ್ಟಪಟ್ಟು ದುಡ್ದಿರೋ ಅಂತ ದುಡ್ಡಲ್ಲಿ ನೀವುಗಳೇ ಸ್ವತಃ ಬ್ಯಾನರ್ ಮಾಡಿಸಿದಿರ ದೂರ ದೂರಗಳಿಂದ ಕೇಕ್ಗಳು ತಂದಿದ್ದೀರಾ ಪಟಾಕಿ ಹೊಡಿತೀರಾ ಹಾರ ತರ್ತೀರ ಬೊಕ್ಕೆ ತರ್ತೀರ ಇದಕ್ಕೆ ನಿಮ್ಗಳಿಗೆ ನಾನು ಕೋಟಿ ಕೋಟಿ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಆದರೆ ನಂದು ಒಂದು ವಿನಂತಿ ಇದೆ ಈ ವರ್ಷ ನೀವುಗಳು ಬೊಕ್ಕೆಗೆ ಹಾರಕ್ಕೆ ಪಟಾಕಿಗೆ ಏನೆಲ್ಲ ಖರ್ಚು ಮಾಡ್ತೀರಾ ಅದ್ರ ಬದಲಾಗಿ ಅದೇ ದುಡ್ಡಲ್ಲಿ ನೀವುಗಳು ನಿಮ್ ಕೈಯಲ್ಲಾದಷ್ಟು ಪುಸ್ತಕಗಳು ಕೊಡಿ ಅಂದ್ರೆ ನೋಟ್ಬುಕ್ಸ್ ಪೆನ್ಸಿಲ್ಸ್ ತಗೊಂಬನ್ನಿ ಪೆನ್ಸ್ ತಗೊಂಬನ್ನಿ ಜಾಮಿಟ್ರಿ ಬಾಕ್ಸ್ ತಗೊಂಬನ್ನಿ ಸ್ಕೂಲ್ ಬ್ಯಾಗ್ಸ್ ತಗೊಂಡ್ಬನ್ನಿ ಮತ್ತೆ ಕ್ರೀಡೆಗೆ ಸಂಬಂಧಪಟ್ಟಂತ ವಸ್ತುಗಳು ವಾಲಿಬಾಲ್ ಆಗಿರ್ಬೋದು ಬ್ಯಾಸ್ಕೆಟ್ಬಾಲ್ ಆಗಿರ್ಬೋದು ಆ ಕ್ರಿಕೆ ಕ್ರಿಕೆಟ್ ಅಂದ್ರೆ ಬ್ಯಾಟು ಬಾಲು ಇದರಿಂದ ತುಂಬಾ ಜನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗತ್ತೆ ಎಸ್ಪೆಷಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋ ಮಕ್ಕಳಿಗೆ ತುಂಬಾ ಉಪಯೋಗ ಆಗತ್ತೆ ಒಂದು ಜನ್ಮ ದಿನನ ಮೀನಿಂಗ್ ಫುಲ್ ಆಗಿ ಸೆಲೆಬ್ರೇಟ್ ಮಾಡೋಣ ಅನ್ನೋದು ಒಂದ್ ಆಸೆ ಆ ಸೊ ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಯಾರ್ಯಾರ ಬರಕ್ ಆಗಲ್ವೋ ಅಲ್ಲಿಂದಾನೇ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಲವ್ ಯು ಆಲ್ ಜಯ ಆಂಜನೇ